ಫೈನಲಿ ಸರ್, ಅಷ್ಟು ಜರ್ನಿನ ಓವರ್ ಆಲ್ ಆಗಿ ಒಂದಷ್ಟು ಎಲ್ಲೋ ಹೇಳದಂತ ವಿಚಾರ, ಇಡೀ ನೂರ ಹದಿನಾರು ದಿನಗಳ ಜರ್ನಿಯನ್ನ ಒಂದು ಅದ್ಭುತವಾಗಿ ನಿಮ್ಮ ಮಾತುಗಳಲ್ಲಿ ಹೇಳೋದಾದ್ರೆ, ಫನ್ನಾಗಿ ಹೇಳ್ತೀರಾ ಅಥವಾ ಹೆಂಗೆ ಹೇಳ್ತೀರಾ ನೋಡಿ, ಪವಿ ಪವಿ ಆ ಇದೆಲ್ಲ ಹೇಳ್ತೀರಾ ನೋಡಿ ಆ ಟೋನಲ್ಲಿ.
ನೆನಪುಗಳ ಮಾತು ಮಧುರ. ನಿಜವಾಗ್ಲೂ ಒಂದು ಅಶರೀರವಾದಂಥ ವಾಣಿ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡ್ಕೊಂಡು ನಮಗೆಲ್ಲ ಪ್ರೀತಿ ತೋರಿಸಿ, ನನಗೆ ಹಸುವು ಅಂದಾಗ ಮತ್ತಷ್ಟು ಅನ್ನವನ್ನು ಕೊಟ್ಟು, ದಿನನಿತ್ಯ ಏನೋ ಒಂದು ಚಟುವಟಿಕೆ ಮಾಡಿ ನನ್ನ ತುಂಬ ಖುಷಿಯಾಗಿಟ್ಟು, ನನ್ನ ಭಾವನೆಗಳಿಗೆ ಬೆಲೆ ಕೊಟ್ಟು, ನನ್ನಲ್ಲೊಬ್ಬ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್, ಸ್ಟ್ರಾಂಗ್ ಮ್ಯಾನ್ ಇದ್ದಾನೆ ಅಂತ ತೋರಿಸಿ ಬದುಕಿಗೆ ಒಂದು ಪೂರ್ಣತೆಯನ್ನು ಕೊಟ್ಟಂಥ ಒಂದು ಶೋ ಅಂದರೆ ಅದು ಬಿಗ್ ಬಾಸ್ ಅಷ್ಟೇ.
ಹ್ಮ್
ಬಿಗ್ ಬಾಸ್ಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. ಬಿಗ್ ಬಾಸ್ ಮತ್ತು ಸುದೀಪಣ್ಣ, ಆಮೇಲೆ ನನ್ನ ಹದಿನೇಳು ಜನ ಕಂಟೆಸ್ಟೆಂಟ್ಸ್.
ಓಕೆ, ವರ್ತೂರು ಮತ್ತೆ ನೀವೇನು ಪ್ಲಾನ್ ಮಾಡ್ಕೊಂಡಿದ್ದೀರಾ ಮುಂದೆ? ನಿಮ್ಮಿಬ್ಬರದು ಏನಿದೆ ನೋಡಿ, ಒಂದು ಪ್ಲಾ ಎಲ್ಲ ಟ್ರಿಪ್ ಹೋಗೋ ಪ್ಲಾನ್ ಇದೆಯಾ ಅಥವಾ ಯಾವ ಥರ ಪ್ಲಾನ್ ಇದೆ ಅಂತ ಹೇಳಿ?
ಅಲ್ಲ, ಟ್ರಿಪ್ ಯಾಕೆ ಹೋಗೋಕ್ಕಾಗಲ್ಲ ಅಂದರೆ ನಾವು ಈಗ ಹುಡುಕಾಡ್ತಲ್ಲಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹುಡುಕಾಟ ಮಾಡಿದ್ಬಿಟ್ಟು ಟ್ರಿಪ್ಗೆ ಹೋದರೆ ಆಮೇಲೆ ಜನ ನನ್ನ ಹುಡುಕ್ತಾರೆ ಎಲ್ಲೋದ ಇವನು ಅಂತ.
ಓಕೆ.
ಅದಕ್ಕೆ ಹುಡುಕಾಟನ ನಾನು ತೊಗೊಂಡು ಟ್ರಿಪ್ನ ಸಂತು ಅಣ್ಣಂಗೆ ಬಿಟ್ಟು ಹಿಂಗೆ ಹೋಗೋಣ ಅಂತ.
ಹ್ಮ್ ಹುಲಿ ಉಗುರು ಮ್ಯಾಟ್ರ್ ಗೊತ್ತಾದಾಗ ಏನ್ ಏನ್ ಅನಿಸ್ತು ಸರ್ ನಿಮ್ಗೆ? ಇಲ್ಲಿ ಹೊರಗೆ ಅವರು ಹೇಳಿದ್ದು ಓಕೆ, ನಾರ್ಮಲ್ ಆಗಿ ಹೇಳಿದ್ರು, ಬಟ್ ಇಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಸದ್ದಾಗಿತ್ತು, ದೊಡ್ಡ ಸುದ್ದಿ ಆಗಿತ್ತು. ಅದು ತೀರಾ ಗೊತ್ತಾಗಿರುತ್ತೆ ನಿಮ್ಗೆ ಏನೇನ್ ಆಯ್ತು ಇಲ್ಲಿ ಹೊರಗಡೆ ಅಂತ. ಅದು ಅಷ್ಟು ಗೊತ್ತಾಗಿ ಹ್ಮ್ ಏನ್ ಅನಿಸ್ತು?
ಅಲ್ಲಿ ಒಳಗಡೆ ಗೊತ್ತಾಗಿಲ್ಲ, ಹೊರಗಡೆ ಬಂದಮೇಲೆ ಗೊತ್ತಾಯಿತು. ಅದು ಆಶ್ಚರ್ಯ ಅನ್ನಿಸ್ತು ಸ್ವಲ್ಪ.
ಹ್ಮ್
ಅಯ್ಯಪ್ಪ, ಎಂಥ ವ್ಯಕ್ತಿ, ಎಂಥ ಪ್ರಾಬ್ಲಮ್ ಫೇಸ್ ಮಾಡ್ಕೊಂಡು ಇಲ್ಲಿ ಇದ್ರಪ್ಪ ಇಷ್ಟು ದಿವ್ಸ ಗಂಟ ಅನ್ನಿಸ್ತು.
ಹ್ಮ್ ಓಕೆ.
ಆ ವ್ಯಕ್ತಿ ಮೇಲೆ ಗೌರವ ಬಂತು. ನಿಜವಾಗ್ಲೂ ಬಿಗ್ ಬಾಸ್ ಮನೆಯ ಕರ್ಣ ಅಂತಲೇ ಹೇಳ್ಬೋದು.
ಹ್ಮ್
ಯಾರ ಮನಸ್ಸು ನೋಯಿಸದೇ ಇರೋ ಏಕೈಕ ವ್ಯಕ್ತಿ actually.
Yes sir, thank you so much sir. ಇನ್ನು ಸುದೀರ್ಘವಾಗಿ ನೀವು ಮತ್ತು ನಿಮ್ಮ ಪತ್ನಿ ಒಂದಿನ ಸಿಗಬೇಕು ನಮಗೆ ಇಂಟರ್ವ್ಯೂಗೆ. ನಾವು ಅದನ್ನು ನಿಮಗೆ ಸುಮಾರು ದಿನ ಕೇಳಿದ್ದೀವಿ, ಅವರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ.
ಖಂಡಿತ.
Thank you so much. ಮುಂದೆ ಏನು ಮಾಡ್ಕೋಬೇಕು ಮಾಡಬೇಕು ಅನ್ಕೊಂಡಿದ್ರೆ ಅದನ್ನು ಕೂಡ ಹೇಳ್ಬಿಡಿ ಸರ್, ಮುಂದಿನ ಪ್ರಾಜೆಕ್ಟ್ ಬಗ್ಗೆ.
ಮುಂದೆ ನಾನು ಈಗಾಗಲೇ ಹೇಳ್ದಂಗೆ ಸಿನಿಮಾಗಳಲ್ಲಿ ಹಾಸ್ಯ ನಟನಾಗಿ ನಿಮ್ಮನ್ನೆಲ್ಲ ನಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಜೊತೆ ಸದಾ ಇರ್ತೀನಿ. ಇವಾಗ ಹೆಂಗೆ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ತೊಗೊಂಡು ಬಂದರು, ಮುಂದೆನೂ ಕೂಡ ಅದೇ ರೀತಿ ಸಪೋರ್ಟ್ ಕೊಡಿ, ನಿಮ್ಮನ್ನು ನಗಿಸ್ತಾ ಇರ್ತೀನಿ. ಈ ಪುಟ್ಟ ಕಲಾವಿದ Santosh Kumar H G alias Tukali Santhosh ನಿಮ್ಮ ಮುಂದೆ ಇದ್ದಾರೆ. ಈ ತುಕಾಲಿ ಸಂತನ ಬೆಳೆಸಿ ನಿಮ್ಮನ್ನ ಯಾವಾಗಲೂ ನಗಿಸ್ತೀನಿ. Love you. ನನ್ನಿಂದ ಸಣ್ಣ ಪುಟ್ಟ ಏನಾದರೂ ಆಗಿದ್ರು ಅದು ನಗ್ಸೋಕ್ಕೋಸ್ಕರನೇ ಮಾಡಿರ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಾನು ಎಲ್ಲಿವರೆಗೂ ಇರ್ತೀನಿ ಅಲ್ಲಿವರೆಗೂ ನಗಿಸ್ತೀನಿ. Thank you, love you.
ನಿಮ್ಮ Zee Kannada News Channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.